ಅಸಂಘಟಿತರು ಯಾರು ಇವತ್ತು ಊರುಗಳಲ್ಲಿ, ನಮ್ಮ ಗ್ರಾಮಗಳಲ್ಲಿ, ನಮ್ಮ ಅಶ್ವಥ್ ನಾರಾಯಣ ಅವ್ರು ಹೇಳಿರು ಬೆಂಗಳೂರಿನರಿಗೆ ಮಾತ್ರ ಸೀಮಿತ ಆಗಲ್ಲ ಅವರು ಅಂತ. ಹಂಗಲ್ಲ ಅವರು, ಅಲ್ಲಲ್ಲ ಬ್ಯಾಡಿ, ನಾನು ನೀವು ಹೇಳಿದ್ ನಾನು ಹೇಳ್ದೆ ತಡ್ರಿ.
ಅಶ್ವಥ್ ಕೂತ್ಕೊಳ್ಳಿ, ಅವರು ಹೇಳಿ ನಿಮ್ಮನ್ನು ಹೊಗಳಿದ್ದಾರೆ, ಏನು ಹೇಳಿ ಅಷ್ಟೇ ಅಷ್ಟೇ ಅಷ್ಟೇ.
ಆದ್ರೆ ಅಸಂಘಟಿತ ಕಾರ್ಮಿಕರು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವ್ರು, ರುಚಿ ರುಚಿಯಾದಂಥ ಅಡಿಗೆ ಮಾಡ್ತಕ್ಕಂಥವ್ರು, ಭಟ್ರ ಕೆಲಸ ಮಾಡ್ಕೊಂಡಿದ್ದಂಥವ್ರು, ಎಂತೆಂಥ ಕಾರ್ಮಿಕರು ಇದಾರೆ ಗೊತ್ತಾ, ಎಂತೆಂಥ ರುಚಿ ರುಚಿ.
ಕೆಲಸ ಅರಿಸಿಕೊಂಡು ಬಂದವರು, ದುಡಿಲಿಕ್ಕೆ ಕೆಲಸ ಅರಿಸಿಕೊಂಡು ಬಂದವರು.
ಈಗ ಇಲ್ಲಿ ಹೋಗ್ರಿ, ಈ ಇದ್ರ ಹತ್ರ ಎಂಥದ್ದು ಎಂಪ್ಲಾಯ್ಸ್ ಇದ್ರ ಪಕ್ಕದಲ್ಲಿ ಅಡಿಗೆ ಮಾಡ್ತಾರೆ. MLAಗಳು ಹತ್ಲ ತಗೊಂಡೋಗ್ಬಿಟ್ಟು ಕಾರ್ ಒಳಗೆ ಇಟ್ಕೊಂಡು ತಿಂತಾರೆ, ಎಲ್ಲರೂ ತಿಂತಾರೆ. ಯಾಕೆ ಅಂದ್ರೆ ರುಚಿ ಹೆಂಗೈತೆ, ಆ ರುಚಿಯನ್ನ ಕೊಡ್ತಕ್ಕಂಥ ಕಾರ್ಮಿಕರು ಎಲ್ಲಾ ಕಂಪ್ನಿಗಳಲ್ಲಿ ಅವ್ರ ರುಚಿಯನ್ನ ನೋಡಿ, ಅವ್ರು ಮಾಡ್ತಕ್ಕಂಥ ಅಡಿಗೆ ಊಟಗಳನ್ನು ನೋಡಿ ಅವ್ರಿಗೆ ಪ್ರೋತ್ಸಾಹಿಸಿ ಅವ್ರಿಗೆ ಅದನ್ನ ವ್ಯವಸ್ಥೆ ಮಾಡ್ತಾರೆ, ಮಾಡ್ಕೊಂಡಿದ್ದಾರೆ. ಅವರು ನಮ್ಮೂರುಗಳಿಗೆ ಬರ್ಬೇಕಾದ್ರೆ ಇಲ್ಲಿ ನಾವು ಈ ರೀತಿ ಬೀದಿ ವ್ಯಾಪಾರ ಮಾಡ್ಕೊಂಡು ಇಲ್ಲ ಕಾರ್ಮಿಕ ಇದು ಕಂಪ್ನಿಗೆ ಊಟ ಸಪ್ಲೈ ಮಾಡ್ಕೊಂಡಿದೀವಿ ನಂಗೆ ಬರಲ್ಲ. ಅವರು ಕಾರಲ್ಲೇ ಬರ್ತಾವ್ರೆ, ಅವರು ಕಾರ್ ತಗೊಂಡೇ ಬರ್ತಾರೆ. ಬಂದು ಎಲ್ಲಿದ್ದೀರಾ ಅಂದ್ರೆ ಅವರು ಯಾವ್ದೋ ಕಂಪ್ನಿಲಿ ಇದೀವಿ ಅಂತೆಲ್ಲ ಹೇಳ್ಕೊಂಡು ಅವರು ಸ್ವಲ್ಪ ಗೌರವನೇ ಕಾಪಾಡ್ಕೊಂಡಿದ್ದಾರೆ. ಆದ್ರೆ ಅವ್ರನ್ನ ಹುಡುಕಿ ಅವ್ರಿಗೆ ಗ್ಯಾರಂಟಿ ಇಲ್ಲ. ಆ ಗ್ಯಾರಂಟಿ ಕೊಡುವಂತ ದೃಷ್ಟಿನಲ್ಲಿ ಅವ್ರ ಬಗ್ಗೆ ಈ ಸದನದಲ್ಲಿ ಪ್ರಶಂಸನೀಯವಾದಂತ, ಯಾಕೆ ನಿರುದ್ಯೋಗ ಸಮಸ್ಯೆ ಹಂಗ ಹಾಡ್ತಾ ಇದೆ, ಬಡತನ ಅಂತಕ್ಕಂಥದ್ದು ಕುಕ್ಕಿದಾಗ ಅಧ್ಯಕ್ಷರೇ, ಇದು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಅದ್ರ ಜೊತೆಗೆ ಬಿಹಾರದವರು ಬಂದ್ಬಿಟ್ಟಿದ್ದಾರೆ ಇಲ್ಲಿ.
ಓಕೆ,
ಬಿಹಾರ ಇಡೀ ಭಾರತ ದೇಶದಲ್ಲಿ ಇದೊಂದು ತಾಣ ಆಗೋಯ್ತೆ ಬೆಂಗಳೂರು, ಜೀವನ ಮಾಡ್ಲಿಕ್ಕೆ ಇದೊಂದು ದೊಡ್ಡ ತಾಣವಾಗೋಗಿದೆ.
ಗೊತ್ತಿದೆ ಅದು ಬಿಲ್ ಬಗ್ಗೆ ಮಾತಾಡಿ.
ಆ ತಾಣಕ್ಕೆ ಎಲ್ಲಾ ರಾಜ್ಯದಲ್ಲೂ ಬರ್ತಾ ಇದ್ದಾರೆ. ಬಂದು ಯಾರ್ಯಾರಿಗೆ ಯಾವ್ಯಾವ ಕಸು ಬೇಕು ಅದು ಹಿಡ್ಕೊಂಡು ಇವತ್ತು ಲಕ್ಷಾಂತರ ಜನಕ್ಕೆ ಇವತ್ತು ಉದ್ಯೋಗವನ್ನ, ಜೀವನವನ್ನ ಕೊಡ್ತಕ್ಕಂಥ ಒಂದು ದೊಡ್ಡ ಕೇಂದ್ರ ಆಗಿದೆ ಬೆಂಗಳೂರು. ಅದನ್ನ ಅಸಂಘಟಿತರನ್ನ ನೋಡಿ ಇವರು ನಿಜವಾಗಲೂ ಒಂದು ಬಿಲ್ಲನ್ನ ತಂದಿರ್ತಕ್ಕಂಥದ್ದು ಅವ್ರ ಬಗ್ಗೆ ಒಂದು ಸೌಜನ್ಯದ, ಅವ್ರಿಗೆ ಆತ್ಮಧೈರ್ಯ ತುಂಬತಕ್ಕಂಥ ಒಂದು ಬಿಲ್ಲನ್ನು ತಂದಿರ್ತಕ್ಕಂಥದ್ದು ಕಾರ್ಮಿಕ ಸಚಿವರಿಗೆ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕು.
ಓಕೆ ಓಕೆ ಶ್ರೀನಿವಾಸ್,
ಇದು ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಇನ್ನೂ ಹೆಚ್ಚಿನ ಮಂಡಳಿ ಮಾಡಿದಿರಿ. ಮಂಡಳಿನಲ್ಲಿ ಸ್ವಲ್ಪ ನಾನು ಹೇಳೋದ್ ಬೇಡ, ಇದ್ರ ಬಗ್ಗೆ ನಾನು ಪರ್ಸನಲ್ ಮಾತಾಡ್ತೀನಿ. ಸ್ವಲ್ಪ ಮಂಡಳಿಗಳನ್ನ, ಕೆಲವು ವಿಚಾರಗಳನ್ನ ಸರಿದೂಗಿಸಿ ನೀವು ಮಾಡಿದ್ರೆ ಈ ಅಸಂಘಟಿತರಿಗೆ ನೀವು ಕೊಡ್ತಾ ಇರ್ತಕ್ಕಂಥ ನ್ಯಾಯ ನಿಜವಾಗ್ಲೂ ನೀವು ಅವ್ರಿಗೆ ಒಂದು ದಿಕ್ಕನ್ನ ತೋರಿಸ್ತಾ ಇದ್ದೀರಿ.
ಆಯ್ತು ಶಿವಲಿಂಗೌಡ್ರೆ.
ಅದನ್ನ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿ ನಾನು ಅಧ್ಯಕ್ಷರೇ ಈ ಬಿಲ್ಲನ್ನು ಸ್ವಾಗತ ಮಾಡ್ತಾ ಇದ್ದೀನಿ.
ಶ್ರೀನಿವಾಸ್,
ಎಸ್ ಸರ್. ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ವಿಧೇಯಕ ಆಧಾರಿತ ಗಿಗ್ ಕಾರ್ಮಿಕರ ವಿಧೇಯಕ 2025.
ಇಂಥ ಒಂದು ಅತ್ಯಂತ ಮಹತ್ವಾಕಾಂಕ್ಷಿ ವಿಧೇಯಕವನ್ನು ಜಾರಿಗೆ ತರಲು ಕಾರಣೀಭೂತರಾದಂಥ ನಮ್ಮ ಅತ್ಯಂತ ಕ್ರಿಯಾಶೀಲ ಕಾರ್ಮಿಕ ಸಚಿವರಾದಂಥವರು ನಮ್ಮ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ವಿಶೇಷವಾಗಿ ರಾಜ್ಯದಲ್ಲೇ ಅತಿ ಹೆಚ್ಚು ಗುಳೆ ಹೋಗುವಂಥ ಕ್ಷೇತ್ರ, ಬೆಂಗಳೂರಲ್ಲಿ ಅತಿ ಹೆಚ್ಚು ನಮ್ಮ ಕ್ಷೇತ್ರದ ಕಾರ್ಮಿಕರಿದ್ದಾರೆ. ಅಂತ ಒಂದು ಇವತ್ತು ಇಂಥ ಒಂದು ಮಹತ್ವಾಕಾಂಕ್ಷಿ ವಿಧೇಯಕದಿಂದ ನಮ್ಮ ಕ್ಷೇತ್ರಕ್ಕೆ ಅತಿ ಹೆಚ್ಚು ಉಪಯೋಗ ಆಗ್ತದೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತದೆ. ಅದೇ ರೀತಿ ಕಾರ್ಮಿಕ ಮಕ್ಕಳಿಗೆ ಕೂಡ ಇವತ್ತೇನು ವಸತಿ ಶಾಲೆ ಮಾಡಿದ್ದಾರೆ, ಅದು ಕೂಡ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಮತ್ತು ಇದರಲ್ಲಿ ಬಿಲ್ಲಲ್ಲಿ ಹೆಣ್ಣು ಮಕ್ಕಳಿಗೆ ಮತ್ತು ಕನ್ನಡಿಗರಿಗೆ ಹೆಚ್ಚು ಒತ್ತು ಕೊಡಬೇಕಂತೇಳಿ ಹೇಳಿ ನಾನು ಮತ್ತೊಮ್ಮೆ ಸಚಿವರಿಗೆ ಧನ್ಯವಾದಗಳು ತಿಳಿಸ್ತೀನಿ ಅಧ್ಯಕ್ಷ.
ಆಯ್ತು, ನಿಮಗೆ ಬಿಲ್ ಬಗ್ಗೆ ಮಾತ್ರ ಶ್ರೀನಿವಾಸ್ ಇಲ್ಲಿ ಸಲಹೆ ಕೊಡಿ. ಓಕೆ ಬಾಲಕೃಷ್ಣ.
Thank you.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಕಾರ್ಮಿಕ ಸಚಿವರು ಗಿಗ್ ಕಾರ್ಮಿಕರ ಹಿತರಕ್ಷಣಾ ದೃಷ್ಟಿಯಿಂದ ಒಂದು ಬಿಲ್ಲನ್ನು ತಂದಿರತಕ್ಕಂಥದ್ರ ಬಗ್ಗೆ ನಾನು ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗಾಗಲೇ ಎಲ್ಲ ಹಿರಿಯ ನಾಯಕರೆಲ್ಲರೂ ಕೂಡ ಮಾತನಾಡಿದ್ದಾರೆ. ಇಲ್ಲಿ ಒಂದು ಕ್ಷೇಮಾಭಿವೃದ್ಧಿ ಮಂಡಳಿ ರಚಿಸ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಇಲ್ಲಿ ಕಾಯ್ದೆನಲ್ಲಿ ತಂದಿದ್ದಾರೆ. ಅದು ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳನ್ನು ಒಳಗೊಂಡಂತೆ ಸರ್ಕಾರದ 4 ಜನ ನಾಮನಿರ್ದೇಶನ ಸದಸ್ಯರನ್ನು ಕೂಡ ಒಳಗೊಂಡಂತೆ ಆ ಸಮಿತಿಯನ್ನು ರಚನೆ ಮಾಡ್ತಕ್ಕಂಥದ್ದು ಅನ್ನೋದಿದೆ. ಅದರ ಜವಾಬ್ದಾರಿ ಮತ್ತು ಕರ್ತವ್ಯಗಳು ಏನು ಅಂತಂದ್ರ ಬಗ್ಗೆ ತಾವು ಪ್ರಸ್ತಾಪವನ್ನು ನಮಗೆ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ನಾನು ಮನವಿ ಮಾಡ್ತೇನೆ. ಈ ಗಿಗ್ ಕಾರ್ಮಿಕರಾಗಿ ಸಾಮಾನ್ಯವಾಗಿ ಈ ಸ್ವಿಗ್ಗಿ, ಜೊಮ್ಯಾಟೊ, ಬ್ಲಿಂಕಿಟ್, ಜೆಪ್ಟೋ, ಅದೇ ರೀತಿ ಲಾಜಿಸ್ಟಿಕ್ ಇದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಏಕೆಂದರೆ ಗ್ರಾಮೀಣ ಪ್ರದೇಶದಿಂದ ನಿರುದ್ಯೋಗಿಗಳು ಉದ್ಯೋಗವನ್ನು ಬಯಸಿ ಬಂದಂಥವ್ರಿಗೆ ಒಂದು ವಿಶೇಷವಾದಂಥ ಒಂದು ಕಾಯ್ದೆನ ತಾವು ತಂದಿರತಕ್ಕಂಥದ್ದು ಸ್ವಾಗತಾರ್ಹವಾದಂಥ ವಿಚಾರ.
ಆಯ್ತು,
ಅದ್ರ ಜೊತೆಯಲ್ಲಿ ಯಾವ್ಯಾವ ಈ ಪ್ರೈವೇಟ್ ಸಂಸ್ಥೆಗಳಲ್ಲಿ ಅಡಿನಲ್ಲಿ ಗುತ್ತಿಗೆ ಆಧಾರಿತವಾಗಿ ಕಮಿಷನ್ ಬೇಸ್ ಮೇಲೆ ಅವ್ರೇನು ಕೆಲಸವನ್ನ ಮಾಡ್ತಾ ಇದ್ದಾರೆ, ಆ ಓನರ್ಗಳ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದ್ರ ಬಗ್ಗೆನೂ ಕೂಡ ತಾವು ಇದಕ್ಕೆ ಆದ್ಯತೆಯನ್ನು ಕೊಡಬೇಕು ಅವ್ರ ಕಾರ್ಮಿಕರ ಹಿತದೃಷ್ಟಿಯಿಂದ. ಜೊತೆಗೆ 2029 ಹೊತ್ತಿಗೆ 4 ಲಕ್ಷ 29-30 ಲಕ್ಷ ಕಾರ್ಮಿಕರಾಗ್ತಾರೆ ಅಂತಕ್ಕಂಥ ಮಾಹಿತಿನೂ ಕೂಡ ತಂದಿದ್ದೀರಿ. ಅದ್ರ ಜೊತೆಗೆ ESI hospital ಅಂದರೆ ಸಾಮಾನ್ಯವಾಗಿ ಈ ಇದಕ್ಕೆ ಸಂಬಂಧಿಸಿದಂಗೆ ಬೆಂಗಳೂರಿಗೆ ಬರಬೇಕು, ಇಲ್ದ್ರೆ ಗುಲ್ಬರ್ಗಕ್ಕೆ ಹೋಗ್ಬೇಕು ನನಗೆ ತಿಳಿದಿರೋಂಗೆ, ಅಲ್ಲ ಹುಬ್ಳಿನಲ್ಲಿ. ಆದರೆ ಈ ಕಡೆ ನಮ್ಮ ಹಾಸನ್, ಚಿಕ್ಕಮಗಳೂರು ಈ ಭಾಗದಲ್ಲಿ ಅದು ಅವಕಾಶಗಳಿಲ್ಲ. ಆ ಭಾಗದಲ್ಲೂ ಕೂಡ ಒಂದು ESI ಹಾಸ್ಪಿಟಲನ್ನು ಈ ಮೂಲಕ ತೆರೆದ್ರೆ ಆ ಭಾಗದಲ್ಲೂ ಕೂಡ ಅದು ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯಕ್ಕೆ ಸಹಕಾರವನ್ನು ಮಾಡಬೇಕು.
ರೈಟ್.
ಅದರ ಜೊತೆಯಲ್ಲಿ ಈ ಏನು ಈ ಅಡಿನಲ್ಲಿ ಕೆಲಸ ಮಾಡ್ತಕ್ಕಂಥ ಗಿಗ್ ಕಾರ್ಮಿಕರಿಗೆ ಅವರ ಓನರ್ಸ್ಗಳಿಂದ ಒಂದು ಭದ್ರತೆ ಸಿಗುವಂಥ ದೃಷ್ಟಿನಲ್ಲಿ ತತ್ಕ್ಷಣ ಒಂದು 15 ದಿವಸಕ್ಕೆ ಅವ್ರನ್ನ ತೆಗೆಯುವಂಥದ್ದು ಮತ್ತೊಂದು ಆಗಬಾರ್ದು. ಸಕಾರಣಗಳಿದ್ದರೆ ಮಾತ್ರ ಅವ್ರನ್ನ ತೆಗೆಯುವಂಥದ್ದಕ್ಕೆ ಅವಕಾಶ ಆಗಬೇಕು. ಸಣ್ಣ ಪುಟ್ಟ ಯಾವುದೇ ಅವಕಾಶಗಳು ತೊಂದರೆ ಆಗದ ರೀತಿ ಅವ್ರಿಗೆ ರಕ್ಷಣೆಗೆ ಸಹಕಾರವನ್ನು ನೀಡಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಿಜವಾಗ್ಲೂ ಇದು ವಿಶೇಷವಾದಂಥ ಒಂದು ಕಾಯ್ದೆನ ತಾವು ತಂದಿರತಕ್ಕಂಥದ್ದಕ್ಕೆ ತಮ್ಮ ಮೂಲಕ ಧನ್ಯವಾದಗಳು ಹೇಳ್ತೇನೆ.
ಮಂತ್ರಿಗಳು ಉತ್ತರ ಕೊಡಿ.
ನಮಸ್ಕಾರ.
ಮಂತ್ರಿಗಳೇ, ಮಂತ್ರಿ ಅವರು ಹೇಳಿ ಒಂದ್ಸೆಕೆಂಡ್, ಅವರೊಂದು ಎರಡು ಮಾತು.
ಚೆನ್ನಣ್ಣ.
ಮಾನ್ಯ ಅಧ್ಯಕ್ಷರೇ, ಶಿವಮೊಗ್ಗ ನಗರಕ್ಕೆ ಮೊನ್ನೆ ಸಚಿವರು ಬಂದಂಥ ಸಂದರ್ಭದಲ್ಲಿ ಅನೇಕ ಸಂಗತಿಗಳನ್ನ ಚರ್ಚೆ ಮಾಡಿದ್ರು. ಗಿಗ್ ವರ್ಕರ್ಸ್ ಬಗ್ಗೆ ವಿಶೇಷವಾದಂಥ ರೀತಿಯಲ್ಲಿ ಚರ್ಚೆ ಮಾಡಿ ಇದ್ರ ಬಗ್ಗೆ ನಿಮ್ಮ ಸಲಹೆ ಸಹಕಾರಗಳು ಬೇಕು ಅನ್ನೋಂಥ ಮಾತನ್ನು ಕೂಡ ಅವ್ರು ಪ್ರಸ್ತಾಪ ಮಾಡಿದ್ರು. ಒಳ್ಳೆ ವಿಚಾರವನ್ನು ಇವತ್ತು ತಂದಿರುವಂಥದ್ದು ನಿಜವಾಗ್ಲೂ ಅಭಿನಂದನೀಯ ಸಂಗತಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ರಾಜ್ಯದೊಳಗೆ ತುಂಬ ಲಕ್ಷಾಂತರ ಜನ ಇದ್ದಾರೆ. ಯಾಕಂದ್ರೆ ವಿಶೇಷವಾಗಿ ಯುವಕರೇ ಇದ್ರೊಳಗಡೆ ಹೆಚ್ಚು ಕೆಲಸ ಮಾಡ್ತಾ ಇರುವಂಥದ್ದು. ಶಿವಮೊಗ್ಗದೊಳಗೆ ಹತ್ತತ್ರ 1,500ಕ್ಕೂ ಹೆಚ್ಚು ಜನ ಇದರಲ್ಲಿ ಈ ಒಂದು ಕಾರ್ಯದಲ್ಲಿ ತೊಡ್ಕೊಂಡಿರುವಂಥದ್ದು ಗಿಗ್ ಕಾರ್ಮಿಕರ ಇದ್ರೊಳಗಡೆ. ಸೊ ಅದಕ್ಕೆ ಪೂರಕವಾಗಿ ಏನು ಆಗಬೇಕು ಅನ್ನೋದ್ರ ಬಗ್ಗೆ ಏನು ಯೋಚನೆ ಮಾಡಿದ್ದೀರಿ? ನನಗೆ ನನ್ನ ಮನಸ್ಸಲ್ಲಿ ಇದ್ದಿದ್ದೇನೆ ಬಾಲಕೃಷ್ಣ ಅವರು ಹೇಳಿದ್ದಾರೆ. ಇಲ್ಲಿ ಯಾರು ಓನರ್ ಇದ್ದಾರೆ, ಓನರು ಜೊತೆಗೆ ಮತ್ತೆ ಅವರ ಕಾರ್ಮಿಕ ಯಾರಿದ್ದಾನೆ ಅವ್ರ ಜೊತೆಗೆ ಸರಿಯಾದಂಥ ರೀತಿಯೊಳಗಡೆ, ಯಾಕೆಂದ್ರೆ ಓನರ್ ಯಾವಾಗ ಬೇಕಾದ್ರೂ ಒಂದು ತೀರ್ಮಾನಗಳನ್ನು ಬದಲಾವಣೆ ಮಾಡ್ಕೊಂಡು ಬಿಡ್ತಾನೆ. ಅವ್ನು ಬೇಕೋ ಬೇಡ ಅಂತ ನಿರ್ಣಯ ಅವನು ಮಾಡ್ತಾನೆ. ಅವನು ಮಾಜಿ ಆಗೋಗ್ಬಿಡ್ತಾನೆ. ಅವ್ನು ಮಾಜಿ ಆಗುವಂಥ ಸಂದರ್ಭದೊಳಗಡೆ ಏನು ಅವನ ಪರಿಸ್ಥಿತಿ ಏನಾಗತ್ತೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅದಕ್ಕೇನಾದ್ರು ಒಂದು ಗೈಡ್ಲೈನ್ ಫಿಕ್ಸ್ ಮಾಡ್ಕೊಳ್ಳುವಂಥದ್ದು ಭಾಳ ಅಗತ್ಯ ಇದೆ. ಯಾಕೆಂದ್ರೆ ಅವನು ಒಂದು ವರ್ಷ ಅಲ್ಲಿ ಕೆಲಸ ಮಾಡ್ತಾನೆ, ಆಮೇಲೆ ಅವನು ಬೇರೆ ಕಡೆ ಹೊರಟೋದ ಅಂತ ಹೇಳಿದ್ರೆ ಅವ್ನು ಗಿಗ್ ಕಾರ್ಮಿಕ ಹೌದೋ ಅಲ್ಲೋ, ಇದ್ರ ಬಗ್ಗೆ ಒಂದಷ್ಟು ಯಕ್ಷ ಪ್ರಶ್ನೆಗಳು ಶುರು ಆಗ್ಬಿಡುತ್ತೆ. ಹಾಗಾಗಿ ಅದ್ರ ಬಗ್ಗೆ ಏನೋ ಸ್ವಲ್ಪ ಗಂಭೀರವಾಗಿ ತಾವು ಬೆಳಕು ಚೆಲ್ಲಿದ್ರೆ ಬಹಳ ಲಾಭ ಆಗತ್ತೆ.
ಓಕೆ,
ಇನ್ನೊಂದು ಸಂಗತಿ ನಾನು ಲಾಸ್ಟ್ ಟೈಮ್ ಮಾತಾಡಿದ್ದೆ ನಿಮ್ಮ ಹತ್ರ ಶಿವಮೊಗ್ಗಕ್ಕೆ ಬಂದಾಗ, ಈ
ಆಯ್ತು.
ಝೊಮ್ಯಾಟೊ ಹಿನ್ನೆಲೆಯಲ್ಲಿ ಅವರು ಫುಡ್ ಇದನ್ನೆಲ್ಲ ಅವರು ಇದು ಮಾಡ್ತಾ ಇರ್ತಾರೆ. ವಿಶೇಷವಾಗಿ ಮಹಿಳೆಯರು ಕೂಡ ಅದನ್ನ ಮಾಡ್ತಾ ಇದ್ದಾರೆ, ಮಹಿಳೆಯರು ಕೂಡ ಮಾಡ್ತಾ ಇದ್ದಾರೆ. ಸೊ ಮಹಿಳೆಯರಿಗೋಸ್ಕರ ಯಾವ ರೀತಿ ಯೋಚನೆಗಳನ್ನು ಮಾಡಬೇಕು, ಯೋಚನೆಗಳು ಹೇಗೆ ಜೋಡಿಸ್ಕೋಬೇಕು ಅನ್ನೋದನ್ನ ಸ್ವಲ್ಪ ಗಂಭೀರ ಯೋಚನೆ ಮಾಡಿದ್ರೆ ಬಹಳ ಒಳ್ಳೆ ಒಂದು ಮಂಡಳಿಯಾಗಿ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಈ ಮಂಡಳಿ ಒಳಗಡೆ ಯಾರ್ಯಾರು ಸದಸ್ಯರು ಇರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ದೀರಿ, ಸರಿಯಾದಂಥ ದಿಕ್ಕೊಳಗೆ ಹೆಜ್ಜೆ ಇಟ್ಟರೆ ಒಳ್ಳೇದಾಗತ್ತೆ.
ಓಕೆ, ನಂಜೇಗೌಡ ಲಾಸ್ಟ್.
ಅಭಿನಂದನೆಗಳು.
ಅಧ್ಯಕ್ಷರೇ, ಮತ್ತು ನಮ್ಮ ಸಂತೋಷ್ ಲಾಡ್ ಸಾಹೇಬರು ಕಾರ್ಮಿಕ ಮಂತ್ರಿಗಳು ಒಳ್ಳೆ ಬಿಲ್ಲನ್ನು ತಂದಿದ್ದಾರೆ, ಸ್ವಾಗತ ಬಯಸೋ ಜೊತೆಗೆ ಅಧ್ಯಕ್ಷರೇ, ಮಾಲ್ ವಿಶೇಷವಾಗಿ ನಾನು ಒಂದು ಮಾತನ್ನ ಕಾರ್ಮಿಕ ಮಂತ್ರಿಗಳಿಗೆ ಹೇಳಕ್ ಬಯಸ್ತೇನೆ ಅಧ್ಯಕ್ಷರೇ.
ಅದಾಯ್ತು, ಎಲ್ಲಿ ಮುಂದೆ ಹೋಗಿ. ಹುಕ್ಕೇರಿ ಶಿವಗಂಗ್ ಕೂತ್ಕೊಳ್ಳಿ ಅಲ್ಲಿ.
ಇವತ್ತು ಕಾರ್ಮಿಕರು ಅಂದ್ರೆ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಅಲ್ಲಿ, ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡೋರು ಅಂತಲ್ಲ, ನಮ್ಮ ಹಳ್ಳಿಗಳಲ್ಲಿ ತೋಟಗಳಲ್ಲಿ ಕೆಲಸ ಮಾಡೋಂಥವ್ರು ಅವರು ಕೂಡ ಕಾರ್ಮಿಕರೇ.
ಆಯ್ತು,
ದಯವಿಟ್ಟು ಮಂತ್ರಿಗಳಿಗೆ ನೀವು ಎಲ್ಲ ಕಂಪನಿಗಳಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳಲ್ಲಿ ಮಾಡುವಂತ ಕಾರ್ಮಿಕರ ಜೊತೆಗೆ ಹಳ್ಳಿಗಳಲ್ಲಿ ಪ್ರತಿ ದಿವಸ ವ್ಯವಸಾಯದಲ್ಲಿ ಭಾಗವಹಿಸುವಂತ ಕಾರ್ಮಿಕರನ್ನು ಗುರುತಿಸಿ ಅವ್ರನ್ನು ಕೂಡ ಇದರಲ್ಲಿ ಸೇರಿಸ್ಕೊಂಡು ಒಳ್ಳೆ ಅವಕಾಶ ಮಾಡಿಕೊಟ್ಟಿದೆ. ಎಲ್ಲ ಅವಕಾಶಗಳಲ್ಲೂ ಕೂಡ ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ, ತೋಟಗಳಲ್ಲಿ, ಹೊಲಗಳಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು ಕೂಡ, ಅದು ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಇದರಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅಧ್ಯಕ್ಷರೇ.
ಓಕೆ,
ಕಾರ್ಮಿಕ ಮಂತ್ರಿಗಳು ಆದ ಮೇಲೆ ತುಂಬಾ ವಿಶೇಷವಾದ ಕಾರ್ಯಕ್ರಮಗಳ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಕೊಡ್ತಾ ಇದ್ದಾರೆ.
ಆಯ್ತು. ಲಾಡ್ ಅವರೇ, ಓಕೆ.
ಆದ್ರೆ ಇದು ಕೂಡ ಅವಕಾಶ ಮಾಡಿಕೊಳ್ಳಿ ಗ್ರಾಮಾಂತರ ಪ್ರದೇಶದ ಕಾರ್ಮಿಕರಿಗೆ ಅಂತೇಳಿ ನಿಮ್ಮ ಮುಖಾಂತರ ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಹಿರಿಯರು ಆಗಿರ್ತಕ್ಕಂಥ ಸುರೇಶ್ ಕುಮಾರ್ ಸಾಹೇಬರು ಒಂದು ವಿಚಾರನ ಇಲ್ಲಿ ಮಂಡನೆ ಮಾಡಿದ್ದಾರೆ. ಈ ಬಿಲ್ಲನ್ನ ನೀವು ಗಿಗ್ ವರ್ಕರ್ಸ್ ಜೊತೆಗೆ ಈ ಅನ್ಆರ್ಗನೈಸ್ ಸೆಕ್ಟರ್ ಅನ್ನು ಕೂಡ ನೀವು ತಗೊಳ್ಳಿ, ಔಟ್ಸೋರ್ಸ್ ಏಜೆನ್ಸಿಯವರು ಏನು ಕೆಲಸ ಮಾಡ್ತಾರೆ ಅವ್ರು ತಗೊಳ್ಳಿ ಅಂತ ಹೇಳ್ತಾರೆ. ಇದ್ರ ಬರೋದಿಲ್ಲ. ಯಾಕಂದ್ರೆ ಗಿಗ್ ಎಕಾನಮಿನಲ್ಲಿ ಯಾರು ನಮಗೆ ಸೆಸ್ ಅನ್ನು ಕಲೆಕ್ಟ್ ಮಾಡಿ ಕೊಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.